ಆಯ್ತು, ಹೌದು. ಅದನ್ನೇ ಒಂದು ಮಾರ್ಗದರ್ಶನ. ನಾ ಈ ಮಟ್ಟಿಗೆ ಬರ್ಬೇಕಾದ್ರೆ ಅದೇ ಒಂದು ಕಾರಣ. ಲೆಕ್ಕ ಇಲ್ಲ ಸರ್, ಇಷ್ಟು ಎತ್ತರ ಆಗಿರ್ತಾರೆ ಮಕ್ಕಳು ಬಂದ್ಗಳೇ ಅಂಕಲ್ ನಮ್ಮ ಮಮ್ಮಿ ಹೇಳ್ತಾರೆ ನಿಮ್ಮ ಅಣ್ಣ ಆರಾಮಿದೆ ಆರಾಮಿದ್ದೇನೆ.
ಓಕೆ.
ಏನಮ್ಮ ಅಣ್ಣ ನಿನ್ನೆ ಹೆಂಗ್ ಮರಿತೀವಿ ಅಣ್ಣ. ಬಿಜಾಪುರದಲ್ಲಿ ಆ ಅಮ್ಮ ಸ್ಕೂಲಿಗೆ ಬರ್ತಿದ್ರು, ನಾನು ನಮ್ಮ ಆಟೋದಲ್ಲಿ ಸ್ಕೂಲಿಗೆ ಬರ್ತಾರೆ. ಅಂಕಲ್ ಮಮ್ಮಿ ಸಾಂಗ್ಲೇನ್ ಅಂಕಲ್ ಬಂದಾನೆ, ನಾನು ನೋಡಿನಿ ಇಲ್ಲ. ಅವ್ರು ಇಲ್ಲಿಗೆ ಯಾಕೆ ಬರ್ತಾರೆ ಬಿಡಮ್ಮ.
ಎಷ್ಟೇ ಕೋಟಿ ಕೊಟ್ಟರೂ ಸಹ ಇಂಥ ಒಂದು ಗುಣ, ಇಂಥ ಒಂದು ಮಾನವೀಯತೆ ದೊರೆಯೋದಿಲ್ಲ. ಅಂಥ ಒಂದು ಮಾನವೀಯ ಮೌಲ್ಯ ಉಳ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಇವತ್ತು ಭೇಟಿಯಾಗಕ್ಕೆ ಬಂದಿದ್ದೀವಿ. ಅವರು ಸಾಂಗ್ಲಿಯಾನ ಅಂತೇಳಿ ಗುರುತಿಸ್ಕೊಂಡ್ರು. ಸಾಂಗ್ಲಿಯಾನ ಅಂದರೆ ಪೊಲೀಸ್ ಸಾಂಗ್ಲಿಯಾನ ಅಲ್ವಾ, ಅಥವಾ ಶಂಕರ್ನಾಗ್ ಅವರಲ್ಲ. ಇಲ್ಲಿರ್ತಕ್ಕಂಥ ಅದೇ ಒಂದು ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿರ್ತಕ್ಕಂಥ ಒಬ್ಬ ಯಾದಗಿರಿಯ ಯುವಕ, ಅವರ ಜೀವನ ಸಾಧನೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ಕಾಣೋಣ. ಅವರ ನಿವಾಸಕ್ಕೆ ಹೋಗ್ತಾ ಇದ್ದೀವಿ. ಇದು ಒಂದು ಬಡ ವ್ಯಕ್ತಿಯ ಒಂದು ದೊಡ್ಡ ಮನಸ್ಸಿನ ಕಾರ್ಯ ಅಂತಲೇ ಹೇಳ್ಬೋದು. ಬಾ. ನಮಸ್ಕಾರ.
ನಮ್ಮಮ್ಮ ಸರ್.
ಹಾಂ, ತಾಯರು. Right right right. ಮನೆ ಸರ್?
ಇದು ಮನೆ ರೀ.
ಹಾಂ, ಎಷ್ಟು ವರ್ಷ ಆಯ್ತು ಕಟ್ಟಿದ್ದು?
ಮೊನ್ನೆ ಇದು ಗೌರ್ಮೆಂಟ್ ಕಡೆ ನಮ್ಮಮ್ಮ CMCದಾಗ ವರ್ಕ್ ಮಾಡ್ತಾರ ಅವ್ರು.
ಹಾಂ.
ಅವ್ರ ಕಡೆಯಿಂದಲೇ ಗೌರ್ಮೆಂಟ್.
ಹಾಂ, ಏನ್ ಸರ್ ನಿಮ್ಮ ಬಗ್ಗೆ ಎಲ್ಲ ಭಾಳ ಹೇಳ್ತಾರಲ್ಲ ಯಾದಗಿರಿದಾಗ?
ಕೈಲಾದಷ್ಟು ಹೆಲ್ಪ್ ಮಾಡಿದಕ್ಕೆ ನೀವು ಅಲ್ಲಿಂದ ಇಲ್ಲಿಗೆ ಬಂದಿರಿ. ನಾನು
ಹಾಂ ಹಾಂ.
ಸೋಷಿಯಲ್ ಸಮಾಜ ಸೇವೆ ಒಂದು ಅದು ನನ್ನ ಪುಣ್ಯ, ಅದು ಸಿಕ್ಕೋದು ಬೇರೆ ಎಲ್ಲರಿಗೂ ಸಿಗಲ್ಲ. ಶಂಕರ್ನಾಗ್ ಅವ್ರ ಅಭಿಮಾನಿ ಅಂದ್ರೆ ಎಲ್ಲಿ ನೋಡಿದ್ರೆ ಶಂಕರ್ನಾಗ್ ಶಂಕರ್ನಾಗ್ ಅಂತಾನೆ ಕರೀತಾರೆ.
ಹಾಂ, ನಿಮ್ಮ ಸ್ವಂತ ಹೆಸರು ಸಾಂಗ್ಲಿಯಾನ
ಸರ್? ನಿಜವಾದ ಹೆಸರು ಮಲ್ಲಿಕಾರ್ಜುನ್, ಅದು ಕರೆಯಲ್ಲ ಸರ್, ಸಾಂಗ್ಲಿಯನ್ ಅಂತಾನೆ ಕರೀತಾರೆ.
ನಿಮ್ದು ಇವು ಟ್ರೂ ಕಲರ್ದಾಗೂ ಸಾಂಗ್ಲಿಯಾನ ಅಂತ
ಸಾಂಗ್ಲಿಯನ್ ಅಂತಾನೆ ಬರ್ತದೆ ಸರ್. HT ಸಾಂಗ್ಲಿಯನ್ ಅವರು ಇಲ್ಲಿ ಬಂದ್ಮೇಲೆ ಅವರು ಸಾಂಗ್ಲಿಯನ್ ಅಂತ, ಇವ್ನು ಮರಿ ಸಾಂಗ್ಲಿಯನ್, ಇವ್ರು ಯಾದಗಿರಿ ಸಾಂಗ್ಲಿಯನ, ನಾವು ಬೆಂಗಳೂರು ಸಾಂಗ್ಲಿಯನ್ ಅಂತ ಅವರೇ ಬಂದ್ಮೇಲೆ ಇದು ಸಾಂಗ್ಲಿಯನ್ ಅಂತ ಕಂಟಿನ್ಯೂ ಆಯ್ತು ಸರ್ ಇದು.
ಅವರೇ ಹೆಸರು ಮಾಡಿ ಓಕೆ, ಎಲ್ಲ ಇಲ್ಲಿ ಆಟೋ ರಾಜ ಅಂತ ಹಾಕೊಂಡ್ರಿ ನಮ್ಮ ಶಂಕರ್ನಾಗ್ ಅವರು.
ಶಂಕರ್ನಾಗ್ ಫ್ಯಾನ್ಸ್, ದೊಡ್ಡ ಸರ್, ದೊಡ್ಡ ಫ್ಯಾನ್ ಸರ್.
ದೊಡ್ಡ ಫ್ಯಾನ್, ಈಗ ಭಾಳ ಕಡೆ ಕೇಳಿದೆವು ನಾವು, ಯಾಕಂದ್ರೆ ಈಗ ಎಲ್ಲರಿಗೆ ತಂದೆ ತಾಯಿ ಇರ್ತಾರೆ.
ನಿಜ ಸರ್.
ಎಲ್ಲರಿಗೆ ತಂದೆ ತಾಯಿ ಅನ್ನೋರು ಇರ್ತಾರೆ. ಆದ್ರೆ ಕೆಲವು ಅನಾಥ ಜನ, ಅನಾಥ ಜನರಿಗೆ ಕೆಲವು ಜನ ತಂದೆ ತಾಯಿ ಆಗ್ತಾರಂತ. ಸೊ ಆ ಸ್ಥಾನದಾಗ ನಿಂತ್ಕೊಂಡು ತಾವು ಬಹಳಷ್ಟು ಅನಾಥ ಶವಗಳನ್ನ ಮಣ್ಣು ಮಾಡಿರಿ ಅಂತಕ್ಕಂಥ ನಾನು ಕೇಳಿನಿ.
ಮಾಡಿದ್ವಿ ಸರ್.
ಹಾಸ್ಪಿಟಲ್ ಸೇರಿಸಿರಿ ಅಂತ ಕೇಳಿನಿ. ಆಮೇಲೆ ಈ ನಿರ್ಗತಿಕರು ಯಾರು ಇರ್ತಾರ ಅವ್ರಿಗೆ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ. ಎಷ್ಟು ಎಷ್ಟು ಅನಾಥ ಶವಗಳು ನೀವು ಇಲ್ಲಿವರೆಗೂ?
ವರ್ಕ್ ಬಟ್ ಕೊಡ್ತಾರೆ ಸರ್, ಈ ಥರ ಹಿಂಗೆ ಶವ ಬಿದ್ದಿದೆ, ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡು.
ಅವ್ರು ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾರ?
ಬಟ್ ಆ ಸಾಕ್ಷಿ ವಿಡಿಯೋರೆಲ್ಲ ನಾವೇ.
ಸರ್, ನಿಮ್ಗೆ ಏನು ಗಿಜಿ ಬಿಜಿ ಅನ್ಸಲ್ಲ?
ಅದಲ್ಲ ಸರ್, ಎಲ್ಲ ರಾಟಿ ಬಿದ್ದುಬಿಟ್ಟಿದೆ.
ಯಾಕಂದ್ರೆ ಶವ ಅಂದ್ರೆ ಒಂದೊಂದು ಟೈಪ್ ಇರಂಗಿಲ್ಲ, ಯಾರೋ ವಯಸ್ಸಾಗಿ ಸತ್ತಿರ್ತಾರ.
ಒಂದೊಂದು ನಮ್ಮಲ್ಲಿ ಯಾವುದೋ ಮೊಬೈಲ್ದಾಗ ನೋಡಿದೆ ಅಂದ್ರೆ ನೀವು ವಿಚಿತ್ರ ಆಗ್ತೀರ. ಆ ಥರ ಶವಗಳು.
ಯಾವ ರೀತಿ?
ಈಗ ಬರ್ನಾದು ಸೂಸೈಡ್ ಮಾಡ್ಕೊಂಡು, ಸೂಸೈಡ್ ಮಾಡ್ಕೊಂಡ್ಮೇಲೆ ಒಂದು ವಾರ 2 ವಾರ ಹಿಂಗ ಡಿಕಂಪೋಸ್ ಆಗಿರ್ತಾವ ಬಾಡಿಗಳು. ಕೆಲವು ಮುಟ್ಟಲ್ಲ. ಫೋನ್ ಮಾಡಿ ಅದಕ್ಕೆ ತಂದ್ಮೇಲೆ ಪೋಸ್ಟ್ ಮಾರ್ಟಮ್ ಮಾಡ್ಲೇಬೇಕು ಅದನ್ನ. ಪೋಸ್ಟ್ ಮಾರ್ಟಮ್ ಮಾಡಿ.
ಇಲ್ಲ, ಅದು ಡಿಪಾರ್ಟ್ಮೆಂಟ್ ಆಯ್ತು. ಈಗ ಅದು ಕ್ರೈಮ್ ಅಂಡರ್ದಾಗ ಬಂತು.
ರೈಟ್.
ಅದು ಏನೋ ಅವ್ರ ವೈಯಕ್ತಿಕ.
ವೈಯಕ್ತಿಕ ಸರ್.
ಆದ್ರೆ
ಅಂದ್ರೆ ನನ್ನ ಕೈಲಿಂದ ಹೆಲ್ಪ್ ಮಾಡ್ತೀವಿ ಸರ್ ಅಷ್ಟೇ.
ಮಾಡ್ತೀರಿ.
ಅಷ್ಟೇ.
ಅನಾಥ ಶವ.
ಯಾವುದೇ ಇರಲಿ ಅದು.
ಅಲ್ಲ, ಅನಾಥ ಶವ.
ಅನಾಥ ಶವ.
ದಿಕ್ಕಿರ್ಲಾರ್ದ ಶವ.
ಅಂಥವ್ರು ಇದ್ರಂದ್ರೆ ನಾವು ಸ್ವಂತ ರೊಕ್ಕ ಖರ್ಚು ಮಾಡಿ ನಾನು ಮಣ್ಣು ಮಾಡ್ತೀನಿ. ಅದು ಮಾಡ್ತೀನಿ.
ನೀವು ಆಟೋ ನಡೆಸ್ತೀರಿ, ಈಗ ಆಟೋದಾಗ ಬರ್ತಕ್ಕಂಥ ಗಳಿಕೆ ಪೂರಾ ಅದಕ್ಕೆ ಇದಕ್ಕೆ ಹೆಂಗ್ ಹೋಲಿಕೆ ಹಾಕ್ತೀರಿ?
ಸರ್, ಭಗವಂತ ಕೊಡ್ತಾನೆ. ಒಂದ್ 100 ರೂಪಾಯಿ ಎಲ್ಲಾರು ಚಂತೆಲ್ಲ ಕುಡ್ದು 200-300 ರೂಪಾಯಿ ಖರ್ಚು ಮಾಡಿ ಅಂಥವ್ರಿಗೆ ಖರ್ಚು ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಮನ್ಯಾಗ ಅಮ್ಮಾಳ ಉಣಕ್ಕೆ ತಿನ್ನಕ್ಕೆಲ್ಲ ಆರಾಮಿದೆ, ಯಾವುದೋ ಚಿಂತೆ ಇಲ್ಲ. ಬಟ್ ನನ್ನ ಕೈಲಾದಷ್ಟು.
ಅಲ್ಲ, ಈ ಕಾನ್ಸೆಪ್ಟ್ ಯಾಕೆ ಬಂತು ನಿಮ್ಗೆ ಅಂತೇಳಿ, ಈ ಅನಾಥ ಶವಗಳು ಸಾಗಿಸ್ಬೇಕು, ಅವ್ರಿಗೆ ಯಾರು ದಿಕ್ಕಿರಂಗಿಲ್ಲ, ಅದೇ ಆ ರೂಟ್ನಾಗ ನೀವು ಯಾಕೆ ಹೋದ್ರಿ?
ಸರ್, ನಾವು ಸೋಷಿಯಲ್ ಸಮಾಜ ಸೇವೆ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ರೆ ಗರ್ಭಿಣಿಯರಿಗೆ ಉಚಿತ ಸೇವೆ ಫಸ್ಟ್ ಸ್ಟಾರ್ಟಿಂಗ್ಲಿಂದ. ಅದು ಮಾಡ್ತಾ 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 ಒಂದು ಇಂಟ್ರೆಸ್ಟ್ ಆಯ್ತು. ಮನೆಯವರೇ ಕುಟುಂಬದವರೇ ಲಕ್ಷಾನುಗಟ್ಟಲೆ ವ್ಯವಹಾರ ಮಾಡ್ತಾರೆ. ಅವರು ಒಂದು ಅನಾರೋಗ್ಯ ಕಾಯದಿಂದ ಅವ್ರಿಗೆ ದೂರ ಇಟ್ಟಿದ್ರು. ದೂರ ಇಟ್ಟಾಗ ಅವ್ರು ಮುಟ್ಟಕ್ ತೇನಿತ್ತಿಲ್ಲ. ಈಗ ಲಾಕ್ಡೌನ್ ಟೈಮಲ್ಲಿ ತುಂಬಾ ಪಶ್ಚಾತ್ತಾಪ ಪಡ್ತಾರೆ. ಲಕ್ಷ ಕೊಟ್ಟರು ಕೂಡ ಹೆಣ ಮುಟ್ಟಕ್ ತೇನಿತ್ತಿರತ್ತಲ್ಲ ಆ ಟೈಮಲ್ಲಿ. ಬಟ್ ಅಂಥದ್ರಲ್ಲಿ ನಾವು ಮಾಡಿದ್ವಿ ಸರ್.
ಅಂತ ಶವ ಎಲ್ಲ ನೀವು ಸಾಕ್ಸಿ ಏನ್ ಅಂಜಿಕೆ ಆಗಿಲ್ಲ ನಿಮ್ಗೆ?
ಇಲ್ಲ ಸರ್, ಆ ಥರ ಏನಿಲ್ಲ.
ಅಲ್ಲ, ಎಲ್ಲ ಜನ ಸಾಯ್ಲಿಕತ್ತಿದ್ರಲ್ರಿ ಲಾಕ್ಡೌನ್ದಾಗ, ಈಗ ಕೊರೋನಾ ಈಗ ಮನುಷ್ಯಗ್ ಮನುಷ್ಯನಿಗೆ ಮುಟ್ತಿದ್ದಿಲ್ಲ, ಹೆಣಕ್ ಹೆಣಕ್ ಮುಟ್ತಿದ್ದಿಲ್ಲ.
ಸರ್, ಲಾಕ್ಡೌನ್ ಟೈಮಲ್ಲಿ ಅದು ನಮ್ಮ ಕೈಲಿ ನೋಡೋದಾಗ್ತಿಲ್ಲ ಸರ್. ಇವತ್ತಿಲ್ಲ ನಾಳೆ ಸಾಯೋದು. ಸತ್ ಮೇಲೆ ಏನದ ಇರೋ ತನ ಇದು ಮಾಡ್ಬೇಕು ಅಂದ್ರೂ ದೇವ್ರ ನಮ್ಮ ಆಶೀರ್ವಾದ, ನಮ್ಗೆ ಏನೂ ಆಗಿಲ್ಲ. ಬಟ್ ಆರೋಗ್ಯವಾಗಿದ್ದೀರಿ.
ಎಷ್ಟು ಕೋವಿಡ್ ಶವಗಳು ಮುಟ್ಟಿದ್ರು ಏನಾಗಿಲ್ಲ?
ಏನೂ ಆಗಿಲ್ಲ ಸರ್.
ಅಂದಾಜು ಎಷ್ಟು ನೀವು ಕೋವಿಡ್ ಟೈಮ್ನಾಗ ಎಷ್ಟು ಶವಗಳು ಸಾಗಿಸಿರಿ?
ಭಾಳ ಜನ ಸಾವು ನಂಗನ್ಸೋ ಮಟ್ಟಿಗೆ ಸಾವಿರಾರು ಜನ ಸತ್ತಿದ್ದಾರೆ.
ಅಂದಾಜು?
ಅದ್ರ ಅಂದ್ರೆ ನಾ ಕೊಡ್ಬೇಕಾದ್ರೆ ಹಿಂಗೆ ಇಟ್ಟು ಹೋಗ್ತಿದ್ರು ಮನೆಯವ್ರೆ. ಅವ್ರಿಗೆ ಮುಟ್ಲಕ್ ತೇನಿತ್ತಿಲ್ಲ. ಲಕ್ಷಾನ್ ರೊಕ್ಕ ಇದ್ರು ಕೂಡ ಅವರು ಕಣ್ಣೀರ್ ಹಾಕ್ತಿದ್ರು ಸ್ವಲ್ಪ. ಇಷ್ಟಿದ್ರೆ ನನ್ನ ಮಕ್ಕಳು ಬಂಧುಗಳು ದೂರ ನೋಡ್ತಿದ್ರಲ್ಲಪ್ಪ, ನನ್ಗೇನು ಮುಟ್ಲಿಲ್ಲಲ್ಲ ಅಂತ. ಬಟ್ ಅಂಥದ್ರಲ್ಲಿ ನಾವು ನಾನು ಸೆಕ್ಯೂರಿಟಿ ಗಾರ್ಡ್ ಆಗಿ ವರ್ಕ್ ಮಾಡ್ತೀನಿ ಸರ್.
ಅಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಏನ್ ನಿಮ್ ಡ್ಯೂಟಿ?
ನಾ ಮಾಡುವ ಕೆಲಸ ನೋಡಿ ಅವರು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ತಗೊಂಡಿದ್ದಾರೆ ಸರ್.
ನೀವು ಮಾಡೋ ಸೇವೆ ನೋಡಿ ಅವ್ರು ಸೆಕ್ಯೂರಿಟಿ ಗಾರ್ಡ್ ನಿಮ್ಗೊಂದು ಉದ್ಯೋಗನ ಸಿಕ್ತು.
ಅಲ್ಲಿ ತಗೊಂಡಿದ್ದಾರೆ. ಉದ್ಯೋಗನೂ ಸಿಕ್ತು.
ನೀವು ಸಮಾಜ ಸೇವೆ ಮಾಡಿದ್ದಕ್ಕಾಗಿ ಅಲ್ಲಿ ಉದ್ಯೋಗನ ಸಿಕ್ತು.
ಸಿಕ್ಕಿದೆ ಸರ್. 10,000 ರೂಪಾಯಿ ಕಾಂಟ್ರಾಕ್ಟ್ ಬೇಸಿಕ್ ಲೆಕ್ಕದಾಗ ತಗೊಂಡ್ರಿ ಸರ್.
ಈಗ ಆ ಉದ್ಯೋಗ ಮಾಡೋದಕ್ಕಿಂತ ಮುಂಚೆ ಎಷ್ಟು ಶವಗಳು ನೀವು ಮಣ ಮಾಡ್ರಿ ಅಂದ್ರೆ?
ಮಾಡೀನಿ ಸರ್, ಒಂದು 500-600 ಆಗಿರ್ಬೋದು ನನ್ಗನ್ಸುತ್ತೆ.
ಈ ಅನಾಥ ಶವಗಳು ಎಲ್ಲೆಲ್ಲಿ?
ಆವಾಗ.
ಇವ್ರು ಯಾದಗಿರಿ ಮತ್ತ?
ಬೇರೆ ಬೇರೆ ಹಳ್ಳಿಲಿಂದನೂ ಕೆಲವ್ರು ಬಿಟ್ಟು ಹೋಗಿರ್ತಾರಲ್ಲ ಸರ್, ತೊಗೊಂಡ್ಬಂದು ಮಾಡ್ತೀವಿ ಸರ್. ಆಮೇಲೆ CMCದವ್ರಿಗೆ ಒಂದು ಕಂಪ್ಲೇಂಟ್ ಮಾಡಬೇಕು. CMCದವ್ರು ಮಾಡ್ಕೊಂಡು ನಾ ಅಲ್ಲಿ ಅಂತ ನಾನು ಹೋಗಬೇಕು, ಅದಾಗತ್ತ ನಾನು ಅಲ್ಲಿ ಇರ್ಬೇಕು ಸರ್.
ಅದು CMCದವ್ರು ಬರಲಿ, ಡಿಪಾರ್ಟ್ಮೆಂಟ್ದವ್ರು ಬರಲಿ, ನನ್ನ ಕರ್ತವ್ಯ ನಾನು ಅಲ್ಲಿ ಮಾಡ್ತೀನಿ. ನಿರ್ದೇಶಕರು ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟರು, ಹುಳ ಗಿಳ ಎಲ್ಲ ಬಿಟ್ಟು ಮುಟ್ಲಕ್ ತೆನತ್ತಿಲ್ಲ. ಸಾಮಾನ್ಯ ಜನರು ಎಲ್ಲರೂ ನೋಡೋರು, ಫೋಟೋ ಮಾಡೋರು, ವಿಡಿಯೋ ಮಾಡೋರು.
ಯಾರು ಮುಟ್ತಿದ್ದಿಲ್ಲ?
ಯಾರು ಮುಟ್ತಿಲ್ಲ.
ಬರೀ ಫೋಟೋ ವಿಡಿಯೋ ಮಾಡೋರು.
ಫೋಟೋ ವಿಡಿಯೋ ಅದು ಇದು ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅದಾಗ್ಬಿಟ್ಟೈತೆ.
ಟ್ರೆಂಡ್ ಆಗ್ಬಿಟ್ಟದ ಈಗ.
ಅಂಥದ್ರಲ್ಲಿ ನಾವು ಏನ್ ಮಾಡಿದ್ವಿ, ಹಿಂಗಾದ್ರೂ ಬಗೆಹರಲ್ಲ ಅಂತ ಸರ್, ನಾವು ಡಿಪಾರ್ಟ್ಮೆಂಟ್ ಪೊಲೀಸರು ಅಲ್ಲೇ ಬಗಲಲ್ಲಿ ಬಂದು ನಿಂತಿರ್ತಾರೆ. ಸರ್, ನನ್ನ ಗಾಡಿಯಾಗ ಹಾಕ್ರಿ, ನಾವು ಹೋಯ್ತೀನಿ ರೀ. ನಾನು ಆಟೋದಲ್ಲೇ ತಗೊಂಡೋಗಿ ನಾನು ಮಾಡ್ತೀನಿ ಸರ್.
ಟೋಟಲಿ ನಾ ಕೇಳೋದು, ಇಲ್ಲಿವರೆಗೂ ನೀವು ಎಷ್ಟು ಶವಗಳು ಮಣ್ಣು ಮಾಡಿ?
ನನ್ಗನ್ಸೋ ಮಟ್ಟಿಗೆ ಒಂದು 600-700 ತನಕ ಆಗಿರ್ಬೋದು ರೀ ಬಹುಶಃ. ನಾನೀಗ ಲಾಸ್ಟ್ ಆಟೋ ನಾನು ಎಣಿಸಿಲ್ಲ ಸರ್, ಅದರ ಲಿಸ್ಟ್ ಕೂಡ ನಾ ಯಾವುದು ಮಾಡಿಲ್ಲ.
ಲೆಕ್ಕನೇ ಇಟ್ಟಿಲ್ಲ ನೀವು?
ಬಟ್ ಅಲ್ಲಿ ಹೋಗ್ಬೇಕಂದ್ರೆ ಹೋಗ್ಬೇಕು, ಅಲ್ಲಿ ಹೆಲ್ಪ್ ಮಾಡ್ಬೇಕಂದ್ರೆ ಮಾಡ್ಬೇಕು. ಈ ಸಣ್ಣ ಆಕ್ಸಿಡೆಂಟ್ ಆದ್ರೆ ಪಟ್ನ ನನಗೆ ಫೋನ್ ಮಾಡ್ತಾರೆ, ಈ ಸಾಂಗ್ಲಿಯಾನ ಎಲ್ಲಿದ್ದಪ್ಪ, ಒಂದು ಆಕ್ಸಿಡೆಂಟ್ ಆಗಿದೆ ಅರ್ಜೆಂಟ್ ಬಾರ್ ಅಂತಾರೆ. ಅವ್ರು ಎಲ್ಲೇ ಇದ್ರು ನಾನು ಹತ್ರದಲ್ಲಿ ಇದ್ನಂದ್ರೆ ಅಲ್ಲಿ ಇಮಿಡಿಯೇಟ್ಲಿ ಹೋಗಿರ್ತೀನಿ. ಜಾಸ್ತಿ ಬೀಳೋದು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್.
ಯಾರು ಬಿಟ್ಟೋಗಿರ್ತಾರ ತಂದೆ ತಾಯಿ?
ಸರ್, ಅವರೇ ನಿರ್ದೇಶಕಾಗಿ ಮನೆ ಬಿಟ್ಟು ಬಂದಿರ್ತಾರ, ತಾಯಿ ತಂದೆ, ಮಕ್ಕಳು ನೋಡಿರಲ್ಲ, ಯಾರು ನೋಡಿರಲ್ಲ.
ಕೆಲವು ಜನ.
ನಿರ್ದೇಶಕಾಗಿ ಭಿಕ್ಷೆ ಬೇಡ್ಕಂತ ಅಲ್ಲೇ ಅಲ್ಲಿ ರೈಲ್ವೆ ಸ್ಟೇಷನ್ದಲ್ಲಿ ಅಲ್ಲೇ ಮೃತ ಪಡ್ತಾರ ಅವ್ರು. ಪಟ್ಟ ಮೇಲೆ ಮುನ್ಸಿಪಾಲ್ಟಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾರ, CMCದವ್ರಿಗೆ, ಸಾರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಳ್ತಾರ. ಡಿಪಾರ್ಟ್ಮೆಂಟ್ ಲೆಕ್ಕದಾಗೆ ಅವ್ರನ್ನ ಹೋಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಅಂತ ನಮ್ದು ಅಂತ ಬಿಟ್ಟದ್ದಲ್ಲ ಸರ್ ಅದ್ರ.
ಈಗ ನೀವು ಬೇರೆ ಬೇರೆ ಊರುಗಳಿಗೆ ಅಂದ್ರೆ ಈಗ ಯಾರಿಗೆ ಊರಿಗೆ ಹೋಗ್ಲಿಕ್ಕೆ ಬಸ್ ಚಾರ್ಜ್ ಇರ್ಲಿಲ್ಲ, ಆ ರೀತಿ ಏನಾದ್ರು ಕೊಟ್ಟಿದ್ರೆ ಅಂತ ನಾವು ಕೇಳಿದ್ದೆ.
ಅಂತ ಅವ್ರು ನಮ್ಮ ಮಾಡ್ತೀವಿ ಸರ್ ಅದ್ರ.
ಮಾಡಿರಿ.
ಬಟ್ ನನ್ನ ಬೈಲಿ ಎಷ್ಟಿತ್ತು ಅಷ್ಟು ಕೈಲಿ ಮಾಡ್ತೇನೆ ರೀ. ಇಲ್ಲಾಂದ್ರೆ ನಮ್ಮ ಫ್ರೆಂಡ್ಶಿಪ್ ಸರ್ಕಲ್ದಾಗ ನಾನು ಒಂದು 50 ಕೊಡು, 100 ಕೊಡು ಅಂತೇಳಿ ಅವ್ರಿಗೆ ಕೊಟ್ಟು ಅವ್ರಿಗೆ ಬಸ್ ಚಾರ್ಜ್ ಕೊಡ್ಸೋ ಪ್ರಯತ್ನ.
ಅವ್ರ ಊರಿಗೆ ಕಳಿಸ್ತೀರಿ?
ಕಳಿಸ್ತೀವಿ ಸರ್.
ಎಷ್ಟೇ ದೂರ ಇರಲಿ?
ಅವ್ರು ಎಷ್ಟೇ ಇರಲ್ರಿ, ಅವರು ಊರಂತ ಗೊತ್ತಾಯ್ತಂದ್ರೆ ನಿಮ್ದು ಯಾವ, ಅವ್ರು ಫಸ್ಟಿಗೆ ಬರ್ತಕ್ಕ ಮಾತಾಡ್ತಿರಲ್ಲ ಅವ್ರು ಕೆಲವ್ರು. ಎಲ್ಲಿಗೆ ಹೋಗ್ತೀರಿ ಏನಂತ. ಅವ್ರು ಆರಾಮ ಆದ್ಮೇಲೆ ಒಂದ್ 4 ದಿನನ ನಮ್ಮ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ಸ್ತೀನಿ ರೀ. ಆರಾಮ ಆಯ್ತಂದ್ರೆ ನಾನು ಇದು ಈ ಊರು ಹಿಂಗಂತ ಅವ್ರು ಹೇಳಿದ ನಂತರ.
ಅವ್ರು ಯಾರು ಬಂದ್ ಕರ್ಕೊಂಡು ಹೋಗಲ್ರಿ? ನೀವು ಅವ್ರಿಗೇನ್ ಕಾಂಟ್ಯಾಕ್ಟ್ ಮಾಡಂಗಿಲ್ಲ ಅಂದ್ರೆ ಈಗ?
ಕಾಂಟ್ಯಾಕ್ಟ್ ನಂಬರ್ ಇದ್ರಂದ್ರೆ ಕೆಲವ್ರು ಕಾಂಟ್ಯಾಕ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ ಸರ್ ಬಂದ್ಕೆ. ಕೆಲವ್ರು ಇರಲ್ಲ. ಹೋಗ್ಲಿ ಬಿಡಪ್ಪ, ಮನಿಗ್ ಬ್ಯಾಸರಿಗೆ ಬಂದಿರ್ತಾರ ಅವ್ರು. ಅವ್ರು ನೋಡಿರಲ್ಲ, ಹೋಗ್ಲಿ ಬಿಡಪ್ಪ, ಸತ್ರ ಸಾಯಿಲ್ ಬಿಡಮ್ಮ, ಈ ಲೆಕ್ಕಕ್ಕೆ ಬಿಟ್ಬಿಟ್ಟಿರ್ತಾರೆ. ಅಂಥವ್ರನ್ನೇ ನಂತರ ಲಾಸ್ಟಿಗೆ ಮುನ್ಸಿಪಾಲ್ಟಿ, ಪೊಲೀಸ್ ನಾವು ಕಳಿಸ್ತೀವಿ.
ಕಳಿಸ್ತೀರಿ? ನಿಮ್ಗೆ ಯಾರು ಈ ಸೋಷಿಯಲ್ ವರ್ಕ್ನ ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿದವ್ರು ಅದಾರ?
ಮಾಡ್ತಾರೆ ಸರ್ ಕೆಲವ್ರು. ಹಂಗಿಲ್ಲ, ನಾನು ಅಂತ ಕೇಳಲ್ಲ, ಇಷ್ಟು ಕೊಡ್ರಿ ಎಷ್ಟು ಕೊಡ್ರಿ ಅಂತ ಹೇಳಿ. ನಮ್ ಕೇಳೋದು ಫ್ರೆಂಡ್ಶಿಪ್ ಸರ್ಕಲ್ ಅಲ್ಲಿ ಕೇಳ್ತೀವಿ, ನಮ್ಮ ಆಟೋ ಲೈನ್ದಾಗ ಒಂದ್ 10 ಕೊಡು, 20 ಕೊಡು ಅಂತೇಳಿ. ಅಷ್ಟರಲ್ಲಿ ಅವ್ರ ಬಸ್ ಚಾರ್ಜ್ ಎಷ್ಟಾಗಿರ್ತದೆ ಅಷ್ಟೇ ಕಾಂಟ್ರಿಬ್ಯೂಷನ್ ಮಾಡ್ತೀವಿ.
ಅಂದ್ರೆ 10 ರೂಪಾಯಿ, 20 20 ರೂಪಾಯಿ ಎಲ್ಲರ ಬಲ್ಲಿ ತಗೊಂಡು ನೀವು ಕಾಂಟ್ರಿಬ್ಯೂಟ್ ಮಾಡ್ತೀರಿ.
ಕೆಲವರು ನಿಮ್ಮಂತ ದಾನಿಗಳು ಇರ್ತಾರೆ, ಬಟ್ಟಿ ಇರಲ್ಲ ಸರ್, ಅವ್ರಿಗೆ ಬಟ್ಟಿ ಇಲ್ಲ ಕೊಟ್ರೆ, ಏ ತಗೋರಪ್ಪ, ನಿನ್ಕಿನ ಹೆಚ್ಚಿನ
ಯಾರು ಹಿಂಗೆ ಹೆಚ್ಚು ದಾನ ಮಾಡಿರ್ತಕ್ಕಂಥವ್ರು ನಿಮ್ ತಲೆಗಿರೋರು ಯಾರು?
ನನ್ಗೊಂದು ಫಸ್ಟ್ ಒಂದ್ ಸಾರಿ ಈಗ ಪ್ರೆಸೆಂಟ್ ಇದಾರೆ Sunil sir, CPI sir, Hulimani sir ಅಂತ ಅವ್ರು. ಒಂದು ಅನಾಥ ಶವಗಳಿದ್ವು ಡಿಪಾರ್ಟ್ಮೆಂಟ್ಲಿ ಅಂದ್ರೆ, ಸರ್ ಹಿಂಗ್ ಮತ್ತೆ ಹಿಂಗದ, ಏ ತಗೋಪ್ಪ ಒಂದ್ 5,000 ರೂಪಾಯಿ ನನ್ನ ಕಡೆಯಲ್ಲಿ ಯಾರ್ಯಾರಿಗೆ ಕೊಡ್ತೀವೋ ಸಾಂಗ್ನ, ನಿಮ್ಮಂತವ್ರಿಗೆ ಕೊಟ್ರೆಲ್ಲ ಚಲೋ, ಅವ್ರನ್ನು ಕೂಡ ಹೆಲ್ಪ್ ಮಾಡ್ತಾರ. ಆಮೇಲೆ ಇಲ್ಲಿ ಹಣಮೇಗೌಡ್ರು ಅಂತ ಇರ್ತಾರ.
ಹಣಮೇಗೌಡ.
ಹಣಮೇಗೌಡ ಬಿರಂಕಲ್ ಅಂತ, ಅವ್ರನ್ನು ಕೂಡ ಒಂದ್ ಟೈಮ್ನಾಗ ಹೆಲ್ಪ್ ಮಾಡ್ತಾರ. ತಗೋ ಪಾಪ ಮನಿಗೆ ಬಂದು ಅವ್ರು ಏನಂತಾರೆ ಕೇಳಿ ಅವ್ರ ಮನಿಗೆ ಮುಡ್ಸ್ರಂತಾರ. ಕೆಲವ್ರು ಕೊಡ್ತಾರೆ ದಾನಿಗಳಿಲ್ಲ ಅಂತ. ಆಮೇಲೆ ಎಲ್ಲರೂ ಸರ್, ಒಬ್ರಲ್ಲ, ಇಲ್ಲಿ ಇರ್ತಕ್ಕಂಥ ಯಾದಗಿರಿ ಜಿಲ್ಲೆದಾಗ ಎಷ್ಟು ಸಂಘಟನೆದವರಾಗ್ಲಿ ಅವ್ರಾಗ್ಲಿ ಎಲ್ಲರೂ ಹೆಲ್ಪ್ ಮಾಡ್ತಾರೆ.
ಅಲ್ಲ ಸರ್, ಈಗ ಈ ಕೆಲ್ಸಕ್ಕ ಮ್ಯಾಕ್ಸಿಮಮ್ ಯಾರು ಒಪ್ಕೊಂಗಿಲ್ಲ.
ಒಪ್ಪಲ್ಲ ಸರ್.
ಇಡೀ ಈ ಯಾದಗಿರಿ ಜಿಲ್ಲಾದಾಗ ಹುಡುಕಾಡ್ದೇವ ಅಂದ್ರೆ ಈಗ ಅದು ಮಾಡೋರು ನೀವು ಒಬ್ಬರೇ ಈಗ ಸದ್ಯಕ್ಕೆ.
ನಿಜ ಸರ್.
ಬಿಟ್ರೆ ಯಾರೋ ನೌಕರಿ ಕೊಟ್ರ ಅಂತೇಳಿ ನೌಕರಿ ಸಲುವಾಗಿ ಮಾಡ್ತಾರೆ, ಬಟ್ ತಾವಾಗಿ ತಾವೇ ಒಪ್ಕೊಂಡು ಮಾಡಂಗಿಲ್ಲ.
ಮಾಡಲ್ಲ ಮಾಡಲ್ಲ. ನನಗೂ ಫಸ್ಟ್ ಸ್ಟಾರ್ಟಿಂಗ್ ತೊಗೊಂಡೆ ಸರ್, ಅವಾಗ ಮೊಬೈಲ್ ಟೆಕ್ನಾಲಜಿಯಲ್ಲಿ ಇರಲಿಲ್ಲ ಅವಾಗ. ಫಸ್ಟ್ ನಾನು ಆಟೋ ಲೈನಿಗೆ ಬಂದಾಗ ಒಂದು ಲೇಡಿ ಪ್ರೆಗ್ನೆಂಟ್ ಹೆಣ್ಮಗಳು ಡೆತ್ ಆದಳು.
ಹ್ಮ್. ಎಲ್ಲಿ?
ಇಲ್ಲಿ ಯಾಗಪುರ ಅಂತ ಬರ್ತದೆ ಸರ್.
ಎದಕ್ಕೆ?
ನಾನು ಕೂಲಿ ಕೆಲಸ ಮಾಡ್ತೇನೆ, ಸೆಂಟ್ರಿಂಗ್ ವರ್ಕ್ ಮಾಡ್ತಿದ್ದೆ ಸರ್ ಫಸ್ಟ್.
ಹ್ಮ್ ಹ್ಮ್
ಸೆಂಟ್ರಿಂಗ್ ವರ್ಕ್ ಮಾಡೋ ಟೈಮಿಗೆ ಯಾಗಾಪುರ ಅಂತ ಬರ್ತಾ ಒಂದು ತಾಂಡ ಇರುತ್ತೆ, ಅಲ್ಲಿ ಕೆಲಸ ಮಾಡೋಕೆ ಹೋಗಿದ್ದೆ ಸರ್.
ಹ್ಮ್
ಕೆಲಸ ಮಾಡೋ ಟೈಮಿಗೆ ಬರೋ ಟೈಮಿಗೆ ಸೇಡಮ್ಗೆ ಹೋಗ್ಬೇಕಾದ್ರೆ ಈ ಕಡೆ ಒಂದು ರೋಡಿಗೆ ಬರ್ಬೇಕು ಸರ್. 2 ಕಿಲೋಮೀಟ್ರ್ ದೂರ ಒಟ್ಟ ಊರು ತಾಂಡಕ್ಕೆ ಹೋಗ್ಬೇಕಾದ್ರೆ 2 ಕಿಲೋಮೀಟ್ರ್ ಬೇಕು.
ಹ್ಮ್. ಊರ್ನಿಂದ ಮೇನ್ ರೋಡಿಗೆ ಬರ್ಬೇಕಾದ್ರೆ 2 ಕಿಲೋಮೀಟ್ರು. ಹ್ಮ್
2 ಕಿಲೋಮೀಟ್ರ್ ದೂರ. ಈ ಕಡೆ ರೋಡಿಗೆ ಬರ್ಬೇಕಾದ್ರೆ 1 ಕಿಲೋಮೀಟ್ರ್ ದೂರ.
ಹ್ಮ್
ಅಲ್ಲಿ ತುಂಬ ಗರ್ಭಿಣಿ ಒಬ್ಬಳು ಕಟ್ಟಿಗೆ ಐಲಕ್ಕೆ ಬರ್ತಾಳೆ. ಹಿಂಗೆ ನಮ್ಮ ಹಳ್ಳಿ ಜನ ಹಿಂಗೆ ಕಟ್ಟಿಗೆ ಬರ್ತಾರೆ. ಆ ಥರ ಕೆಲಸ ಮಾಡಿಕೆ ನಾ ಹಿಂಗೆ ಬರ್ಲತ್ತಿದ್ದು ಆವಾಜ್ ಬಂತು.
ಹ್ಮ್
ಒಂದು ಹುಡುಗ ಸಣ್ಣ ಹುಡುಗಿದ್ದಳ್ರಿ ಅವು ಎಮ್ಮನ್ ಕೂಡ
ಹ್ಮ್
ಬಂದಾಗ ಹಳಚ್ಕಿರೋದು ನೋಡಿ ಕೇಳಿದ್ರೆ ಡೆಲಿವರಿ ಪೇನ್ಸ್ ಆಗಿದ್ದು. ನಾನು ಆ ಕಡೆ ಈ ಕಡೆ ಅಂತ ಓಡೋಕ್ಕಾಗಲಿಲ್ಲ.
ಹ್ಮ್
ಊರಿಗೆ ಹೋಗಿ ಬಂದ್ರಷ್ಟೊಳಗೆ ಇಲ್ಲಿ ಬರೋಷ್ಟ್ರಿಗೆ ಆ ಬೇಬಿ ಡೆತ್ ಆಗಿತ್ತು ಸರ್.
ಹ್ಮ್
ಅಲ್ಲಿಂದ ನನ್ನ ಮನಸ್ಸೊಂದು ಮನಸ್ಸು ಪೂರ್ತಕ್ಕೂ ಅಲ್ಲಿಂದನೇ ಇದಾಗಿತ್ತು.
ಹ್ಮ್ ಹ್ಮ್.
ನಮ್ಮ ಅಮ್ಮರಿಗೆ ಬಂದೆ, ಮಮ್ಮಿ ನಾನು ಆಟೋ ತೊಗೋಬೇಕು, ನಾನು ಎಷ್ಟೊತ್ತಿದ್ರು.
ಹಾಂ
ನಮ್ಮ ಅಮ್ಮರು ಆಟೋ ಕೊಡಿಸಿದ್ರು.
ಹಾಂ.
ಆವಾಗಲಿಂದನೇ ಶಂಕರ್ನಾಗ್ ಅವರ ಸೇವೆ ನೆನಪಿಗಾಗಿ ಗರ್ಭಿಣಿಯರಿಗೆ ಉಚಿತ ಸೇವೆ ಅಂತ. ಬಟ್ ಯಾರಲ್ಲಿಂದ ಯಾರು ಆಯ್ತು ಅದು ಅದನ್ನೇ ಒಂದು ಮಾರ್ಗದರ್ಶನ.
ಓ, ನಿಮಗೆ ಅದು ಇನ್ಸ್ಪೈರ್ ಆಯಿತು.
ನಾ ಈ ಮಟ್ಟಿಗೆ ಬರ್ಬೇಕಾದ್ರೆ ಅದೇ ಒಂದು ಕಾರಣ ಸರ್.
ಓಕೆ ಓಕೆ.
ಹಾಂ, ಯಾವುದೇ ಇರಲಿ ಅದ್ರನ್ನ ಅದ್ರಲ್ಲಿ ಅದೊಂದೇ.
ಹ್ಮ್. ಎಷ್ಟು ವರ್ಷ ಹಿಡ್ದು ಸ್ಟಾರ್ಟ್ ಮಾಡಿರಿ ಇದು ಕೆಲಸ?
ಅದ್ರಲ್ಲಿಂದ ನಾನು 16 ವರ್ಷ ಸರ್ ಈಗ ಆಟೋ ಲೈನ್.
16 ವರ್ಷ. ಅಲ್ಲ, ಈ ಸರ್ವಿಸ್, ಈ ಸೋಷಿಯಲ್ ವರ್ಕ್ ಯಾವಾಗ ಚಾಲೂ ಮಾಡಿದ್ರಿ?
16. ನಾನು ಸ್ಟಾರ್ಟಿಂಗ್ಲಿಂದ ಸರ್, ನಾನು ಆಟೋ ಲೈನಿಗೆ ಬಂದಾಗ್ಲಿಂದನೇ ಸ್ಟಾರ್ಟಿಂಗ್.
16 ವರ್ಷ ಹಿಡ್ದ. ಯಾವಾಗ ಬಂದ್ರಿ ಆಟೋ ಲೈನಿಗೆ?
2000 ಸರ್, 2000 ಅಲ್ಲ, ಈಗ 14 ವರ್ಷ ಸರ್ ನನ್ನ ಲೆಕ್ಕಕ್ಕಂದ್ರೆ.
ಹ್ಮ್.
14 ವರ್ಷ, 14 ವರ್ಷ.
14 ವರ್ಷ ಹಿಡ್ದ 700 ಶವಗಳನ್ನ ನೀವು ಸಾಗಿಸಿರಿ.
ಹಾಂ, ಮಾಡಿದ್ದೀವಿ ಸರ್.
ಎಷ್ಟು ಗರ್ಭಿಣಿಗೆ ನೀವು ಈ ಫ್ರೀ ಸರ್ವಿಸ್ ಕೊಟ್ರಿ?
ಅದು ಲೆಕ್ಕ ಇಲ್ಲ ಸರ್. ಇಷ್ಟು ಎತ್ತರ ಆಗಿರ್ತಾರೆ ಮಕ್ಕಳು ಬಂದ್ಗಳೇ, ಅಂಕಲ್ ನಮ್ಮ ಮಮ್ಮಿ ಹೇಳ್ತಾರೆ ನಿಮ್ಮ ಆಟೋದಾಗೆ ಡೆಲಿವರಿ ಆಗಿದೆ ಅಂತ ಅಂತಂದ್ರೆ ಒಂಥರ ಒಂದು ಖುಷಿ ಅನಿಸ್ತದ ಅವ್ರು ನೋಡೋಣ.
ಹಾ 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 ಹಾ
ಅವ್ರು ಎಲ್ಲಿ ಬಿಟ್ಟಿನಿ ಎಲ್ಲಿಲ್ಲ. ಈಗ ಯಾರನ್ನ ಈ ಪ್ರೆಗ್ನೆಂಟ್ ಇದ್ದವ್ರು ಹೊಂಟಿದ್ರೆ ಅಂದ್ರೆ ಬಾ ಕುಂದ್ರೆ ಎಲ್ಲಿ ಥರ ಬಿಡ್ತೀರಿ ಕೊಡ್ರಿ ಅಂತ ಈ ಥರ ಎಲ್ಲ ಬಿಟ್ಟದು ಅವೆಲ್ಲ ಐಡೆಂಟಿಫೈರ್ ಆಗಿರ್ತಾವೆ.
ಹಾ ಹಾ. ಅವೇನು ಲೆಕ್ಕನೇ ಇಲ್ಲ ಅವು.
ನಾ ಅವ್ರಿಗೆ ಕುಣಿಡಲ್ಲ, ಅವ್ರು ನನಗೆ ಕುಣಿಡ್ತಾರೆ.
ಓಕೆ.
ಅಣ್ಣ ಆರಾಮಿದೆ ಆರಾಮಿದ್ದೇನೆ. ಏನಮ್ಮ ಅಣ್ಣ ನಿನ್ನೆ ಹೆಂಗೆ ಮರಿತೀವಿ ಅಣ್ಣ, ನನ್ಗೆ ಹೊಟ್ಲಿದ್ದಾಗ ನೀನು ಕರ್ಕೊಂಡೋಗಿ ಎಲ್ಲೆಲ್ಲೋ ಏನೇನೋ ಮಾಡಿದೆ ಅಂತಾರಲ್ಲ, ಒಂಥರ ಒಂದು ಖುಷಿ ಸರ್.
ಹ್ಮ್. ಈ ರಿಲೇಷನ್ ಸಿಗಲ್ಲ ಅಲ್ರಿ?
ಇಲ್ಲ ಸಿಗಲ್ಲ ಸರ್, ಯಾರು ಇನ್ನು ಲಕ್ಷ ಕೊಟ್ಟರು ಭೀ ಸಿಗಲ್ಲ ಈ ಥರ ಅವು ದುಶ್ಮನ್ ಇದ್ರೂ ಅಂತಾರೆ.
ಹಾ
ಏ ನಂದ್ರ ನಾನು ಒಂದು ಸಾರಿ ಬಿಜಾಪುರಕ್ಕೆ ಹೋಗಿದ್ದೆ ಸರ್.
ಹಾ.
ಬಿಜಾಪುರದಲ್ಲಿ ಆ ಅಮ್ಮ ಸ್ಕೂಲಿಗೆ ಬರ್ತಿದ್ರು. ನಾನು ನಮ್ಮ ಆಟೋದಲ್ಲಿ ಸ್ಕೂಲಿಗೆ ಬರ್ತಾರೆ.
ಹ್ಮ್
ಅಂಕಲ್ ಮಮ್ಮಿ ಸಾಂಗ್ಲೇನ್ ಅಂಕಲ್ ಬಂದಾನೆ, ನಾನು ನೋಡೀನಿ ಇಲ್ಲ. ಅವ್ರು ಇಲ್ಲಿಗೆ ಯಾಕೆ ಬರ್ತಾರೆ ಬಿಡಮ್ಮ, ಅಷ್ಟು ದೂರ ಬಿಟ್ಟು ಇಲ್ಲೇ ಇರ್ಬೋದು ನೋಡಿ ಎಲ್ಲಾರ ಅಂತ.
ಹ್ಮ್
ಇಲ್ಲ ಮಮ್ಮಿ ನಾನು ನೋಡೀನಿ ಅಂತ ಫೋನ್ ಹಚ್ಚಿದ್ರು.
ಹ್ಮ್.
ಎಲ್ಲಿದ್ದೀರಿ ಅಂತ. ಸರ್ ನಾವು ಬಿಜಾಪುರಕ್ಕೆ ಬಂದಿನಿ, ತಾವು ಯಾರಂತ ಗೊತ್ತಾಗಲಿಲ್ಲ ಸರ್. ಹೌದಪ್ಪ ನನ್ನ ಮಗಳು ನೋಡಿದಾಳ, ಅದಕ್ಕೆ ಇಲ್ಲಿ ಇದೆ ಅಂತಲ್ಲ, ಎಲ್ಲಿದ್ದೀನಿ ನೀನು ಅನ್ಗ. ಸರ್ ನಾನು ಇಲ್ಲಿ ಒಳಗಡೆ ಇದ್ದೀನಿ.
ಹಾ
ಮತ್ತು ಆ ಹುಡುಗಿ ಅಂಕಲ್ ಆರಾಮಿದ್ದೀರಿ ಅಂತೇಳಿ ಒಂಥರ ಖುಷಿ ಸರ್ ಅವತ್ತು ಅಲ್ಲಿ ಬಿಜಾಪುರಲ್ಲಿ ಎಲ್ಲಿ ಯಾದಗಿರಿ ಆದ್ರೆ ಒಂದು ಕೂನ್ ಹಿಡಿತಾರೆ ನನಗೆ.
ಹಾ. ಅಲ್ಲಿ ಬಿಜಾಪುರ, ಎಲ್ಲಿ ಬಿಜಾಪುರ, ಎಲ್ಲಿ ಯಾದಗಿರಿ? ಹಾ. ಹ್ಮ್
ಈ ಹಾಸ್ಟೆಲಲ್ಲಿ ಮೊದಲ BCM ಹಾಸ್ಟೆಲಲ್ಲಿ ಯಾರಿಗೆ ಏನಾದ್ರೂ ಹಾಸ್ಟೆಲ್ ವಾರ್ಡನ್ ಅವರು ನನ್ನ ನಂಬರ್ ಬರ್ದು ಹಚ್ಚಿದ್ರು.
ಹ್ಮ್. ಹಾ.
ಸ್ಟೂಡೆಂಟ್ಗಳಿಗೆ ಏನಾದ್ರೆ ಇಮಿಡಿಯೇಟ್ಲಿ ರಾತ್ರಿ ಅನ್ನಲ್ಲ ಆಗಲ್ಲ ಇದ್ದು ಸರ್.
ಹಾಸ್ಟೆಲ್ದಾಗೆಲ್ಲ ನಿಮ್ಮ ನಂಬರ್ ಹಚ್ಕೊಡ್ತಾರೆ. ಹ್ಮ್ ಹ್ಮ್
ಈಗಲೂ ಕೂಡ ನಂಬರ್ ಐತ್ರಿ ಅವರು. ಫೋನ್ ಮಾಡ್ತಾರೆ ಎಮರ್ಜೆನ್ಸಿ ಇತ್ತಂದ್ರೆ ಬರ್ತಾರೆ, ನಾನು ತೋರಿಸ್ತೀನಿ, ಹಾಸ್ಪಿಟ್ಲಿಗೆ ಬಿಡ್ತೀನಿ, ಅವ್ರು ಮತ್ತೆ ಅವ್ರ ಮನೆಗೆ ಬಿಡ್ತೀನಿ.
ಹ್ಮ್.